ಗಂಡನ ಸುಖ ಸಿಕ್ಕದಿರುವ ಗೃಹಿಣಿ ವಾಚ್ಮ್ಯಾನ್ ಜೊತೆ ಆಸೆ ತೀರಿಸಿಕೊಳ್ಳುತ್ತಿದ್ದಳು. ಇವನು ಶೇಖರ್ ಅಂತ. ಶೇಖರ್ ದೊಡ್ಡ ಶ್ರೀಮಂತನಾಗಿದ್ದು ಅವಳ ಮೊದಲನೆಯ ಹೆಂಡತಿ ತೀರಿ ಹೋಗಿ ಅವಳಿಗೆ ಪ್ರಿಯಾ ಎನ್ನುವ ಒಬ್ಬಳೇ ಮಗಳು ಇರುತ್ತಾಳೆ. ಇನ್ನು ಶೇಖರ್ ಪ್ರಿಯಾಳನ್ನು ನೋಡಿಕೊಳ್ಳಲು ನಿಖಿತಾ ಎಂಬ ಮಹಿಳೆಯನ್ನು ಮದುವೆಯಾಗಿದ್ದು ಪ್ರಿಯಾ ನಿಖಿತಾಗೆ ಸೇರುತ್ತಿರುವುದಿಲ್ಲ. ನಂತರ ಒಂದು ದಿನ ಪ್ರಿಯಾ ತಾನು ಒಂದು ಹುಡುಗನನ್ನು ಪ್ರೀತಿಸಿದ್ದು ಅವನನ್ನೇ ಮದುವೆಯಾಗುವುದಾಗಿ ಶೇಖರ್ಗೆ ಹೇಳಿದಾಗ ಕೋಪಗೊಂಡ ಶೇಖರ್, ಸಮಾಜದಲ್ಲಿ ನನ್ನದು ಒಳ್ಳೆಯ ಹೆಸರಿದೆ, ನಾನು ಲವ್ ಮ್ಯಾರೇಜ್ ಒಪ್ಪಿಕೊಳ್ಳಲ್ಲ ಅಂತ ಪ್ರಿಯಾಳನ್ನು ಬೈದಾಗ ಅಪ್ಸೆಟ್ ಆದ ಪ್ರಿಯಾ ಅಳುತ್ತಾ ತನ್ನ ಲವರ್ಗೆ ಕಾಲ್ ಮಾಡಿ, ಅಪ್ಪ ಸದ್ಯಕ್ಕೆ ಒಪ್ಪಿಕೊಂಡಿಲ್ಲ, ಆದರೆ ನಾನು ಅವರನ್ನು ಒಪ್ಪಿಸದೆ ಬಿಡಲ್ಲ, ನೀನೇನು ಹೆದರಬೇಡ ಅಂತ ಹೇಳುತ್ತಾಳೆ. ನಂತರ ನೈಟ್ ನಿಖಿತಾ ಶೇಖರ್ ಜೊತೆ ರೊಮ್ಯಾನ್ಸ್ ಮಾಡಲು ನೋಡಿದಾಗ ಶೇಖರ್, ನನಗೆ ತುಂಬ ದಣಿವಾಗಿದೆ, ಇವತ್ತು ಬೇಡ ನಾಳೆ ಅಂತ ಹೇಳುತ್ತಾನೆ. ಆವಾಗ ನಿಖಿತಾ, ನೀವು ಮೂರು ತಿಂಗಳುಗಳಿಂದ ಇದನ್ನೇ ಹೇಳುತ್ತಿದ್ದೀರಿ ಅಂತ ಹೇಳಿದಾಗ ಶೇಖರ್ ತನ್ನ ಕ್ರೆಡಿಟ್ ಕಾರ್ಡ್ ಅವಳಿಗೆ ಕೊಟ್ಟು, ನಿನಗೆ ಏನು ಬೇಕು ಖರೀದಿ ಮಾಡು, ಆದರೆ ನನ್ನನ್ನು ಕಾಡಬೇಡ ಅಂತ ಹೇಳುತ್ತಾನೆ. ನಂತರ ನಂತರ ನಿಖಿತಾ ತನ್ನ ವಾಚ್ಮ್ಯಾನ್ ಚೇತನ್ ಮೇಲೆ ಕಣ್ಣು ಹಾಕಿ ಅವನ ಹತ್ತಿರ ಹೋಗಿ, ನನಗೆ ಈವ್ನಿಂಗ್ ಟ್ಯಾಬ್ಲೆಟ್ ತಂದುಕೊಡು ಅಂತ ಹೇಳಿ ಆಚೆ ಹೋದಾಗ ನಿಖಿತಾ ಸೀರೆಯಲ್ಲಿ ತುಂಬ ಹಾಟ್ ಆಗಿ ಕಾಣುತ್ತಿದ್ದು ಚೇತನ್ನ ಕಣ್ಣು ಅವಳ ಮೇಲೆ ಬೀಳುತ್ತದೆ. ಇನ್ನು ಪ್ರಿಯಾ ಚೇತನ್ನನ್ನೇ ಪ್ರೀತಿಸುತ್ತಿದ್ದು ಚೇತನ್ ಪ್ರಿಯಾಗೋಸ್ಕರನೇ ಅಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡುತ್ತಿರುತ್ತಾನೆ. ನಂತರ ಪ್ರಿಯಾ ಚೇತನ್ನನ್ನು ಒಳಗಡೆ ಕರೆದಾಗ ಚೇತನ್, ನೀನು ಸೀರೆ ಉಟ್ಟುಕೊಂಡು ಬಾ ಅಂತ ಪ್ರಿಯಾಗೆ ಫೋರ್ಸ್ ಮಾಡುತ್ತಾನೆ. ನಂತರ ಪ್ರಿಯಾ ಸೀರೆ ತೊಟ್ಟುಕೊಂಡು ಬಂದಾಗ ಖುಷಿಯಾದ ಚೇತನ್ ಪ್ರಿಯಾಳ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಮರುದಿನ ನಿಖಿತಾ ಗ್ಯಾಸ್ ಜೋಡಿಸುವ ನೆಪದಲ್ಲಿ ಚೇತನ್ನನ್ನು ಮನೆಯೊಳಗೆ ಕರೆದು ಕೈ ಹಿಡಿದುಕೊಂಡು, ನೀನು ನಾನು ಕರೆದಾಗೆಲ್ಲ ಬಂದು ಹೆಲ್ಪ್ ಮಾಡುತ್ತೀಯಾ, ಇವತ್ತು ಟೀ ಕುಡಿದುಕೊಂಡೇ ಹೋಗಬೇಕು ಅಂತ ಹೇಳುತ್ತಾಳೆ. ಆವಾಗ ಚೇತನ್ ಟೀ ಕುಡಿಯಲು ಕುಳಿತಾಗ ಅಲ್ಲಿಗೆ ಬಂದ ಪ್ರಿಯಾ ಅವನ ಜೊತೆ ಫ್ಲರ್ಟ್ ಮಾಡಿ ಆಚೆ ಹೋಗುತ್ತಾಳೆ. ನಂತರ ನಿಖಿತಾ ಚೇತನ್ ಜೊತೆ ಫ್ಲರ್ಟ್ ಮಾಡಲು ಶುರು ಮಾಡಿದಾಗ ಚೇತನ್ ಅಲ್ಲಿಂದ ಎದ್ದು ಹೋಗುತ್ತಾನೆ. ಆಮೇಲೆ ನಿಖಿತಾ, ನೀನಿನ್ನು ಸ್ಟಡಿಗೋಸ್ಕರ ಹಾಸ್ಟೆಲ್ ಮಾಡುವುದು ಒಳ್ಳೆಯದು ಅಂತ ಪ್ರಿಯಾಗೆ ಹೇಳುತ್ತಾಳೆ. ಆವಾಗ ಪ್ರಿಯಾ, ನೀವು ನನ್ನನ್ನು ಮನೆಯಿಂದ ಆಚೆ ಹಾಕಿ ಒಬ್ಬರೇ ಇಲ್ಲಿ ಎಂಜಾಯ್ ಮಾಡಬೇಕೆಂದುಕೊಂಡಿದ್ದೀರಾ, ನಾನು ಹಾಗೆ ಆಗಲು ಬಿಡಲ್ಲ ಅಂತ ನಿಖಿತಾಳನ್ನು ಬೈದು ಹೋಗುತ್ತಾಳೆ. ಮರುದಿನ ಚೇತನ್ ನಿಖಿತಾಗೆ ಟ್ಯಾಬ್ಲೆಟ್ ಕೊಡಲು ಮನೆ ಒಳಗೆ ಬರುತ್ತಾನೆ. ಆವಾಗ ನಿಖಿತಾ ಚೇತನ್ಗೆ ಡ್ರಿಂಕ್ಸ್ ಕೊಡುವ ನೆಪದಲ್ಲಿ ಅವನ ಮೇಲೆ ಬೀಳಿಸಿ ರೂಮ್ ಒಳಗೆ ಹೋಗಿ ಬಟ್ಟೆ ಚೇಂಜ್ ಮಾಡುವಂತೆ ಹೇಳುತ್ತಾಳೆ. ನಂತರ ಚೇತನ್ ಬಟ್ಟೆ ಚೇಂಜ್ ಮಾಡುವಾಗ ಅಲ್ಲಿಗೆ ಹೋದ ನಿಖಿತಾ ಅವನನ್ನು ತಬ್ಬಿಕೊಂಡು ಅವನ ಜೊತೆ ಸ್ವರ್ಗ ಸುಖ ಕಾಣುತ್ತಾಳೆ. ನಂತರ ನೈಟ್ ಪ್ರಿಯಾ ಚೇತನ್ನನ್ನು ತನ್ನ ರೂಮಿಗೆ ಕರೆದು ರೊಮ್ಯಾನ್ಸ್ ಮಾಡಲು ನೋಡುತ್ತಾಳೆ. ಆವಾಗ ಚೇತನ್ ನಿಖಿತಾಳ ವಿಷಯ ಅವಳ ಮುಂದೆ ಹೇಳಲು ನೋಡಿದಾಗ ಅವನನ್ನು ತಡೆದ ಪ್ರಿಯಾ, ನಿಖಿತಾ ಕೇವಲ ಹಣಕ್ಕೋಸ್ಕರ ಮಾತ್ರ ನಮ್ಮಪ್ಪನನ್ನು ಮದುವೆಯಾಗಿದ್ದಾಳೆ ಅಂತ ಹೇಳುತ್ತಾಳೆ. ಆವಾಗ ಚೇತನ್, ಅದರಲ್ಲಿ ನಿನಗೂ ಕೂಡ ಪಾಲು ಸಿಗುತ್ತದೆ ತಾನೆ ಅಂತ ಕೇಳುತ್ತಾ ಪ್ರಿಯಾಳ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಮರುದಿನ ಶೇಖರ್ ಹಾಗೂ ಪ್ರಿಯಾ ಹೊರಗಡೆ ಹೋದಾಗ ನಿಖಿತಾ ಚೇತನ್ನನ್ನು ಮನೆಯೊಳಗೆ ಕರೆದು ಕೆಲಸದಲ್ಲಿ ಸಹಾಯ ಮಾಡುವಂತೆ ಹೇಳಿ ತನ್ನ ಕಾಲಿಗೆ ನೋವಾದ ಹಾಗೆ ನಾಟಕ ಮಾಡುತ್ತಾಳೆ. ಆವಾಗ ಚೇತನ್ ಅವಳ ಕಾಲಿಗೆ ಔಷಧಿ ಹಚ್ಚತೊಡಗಿದಾಗ ನಿಖಿತಾ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾಳೆ. ಆವಾಗ ಚೇತನ್ ಅವಳಿಗೆ ಸ್ವರ್ಗ ಸುಖ ತೋರಿಸಿದಾಗ ಖುಷಿಯಾದ ನಿಖಿತಾ ಅವನಿಗೆ ಐವತ್ತು ಸಾವಿರ ಹಣ ಕೊಟ್ಟು, ನೀನು ನನ್ನನ್ನು ಖುಷಿಪಡಿಸುತ್ತಿದ್ದರೆ ನಾನು ನಿನಗೆ ಇದೇ ರೀತಿ ಹಣ ಕೊಡುತ್ತಾ ಹೋಗುತ್ತೇನೆ ಅಂತ ಹೇಳಿದಾಗ ಖುಷಿಯಾದ ಚೇತನ್ ಆಯ್ತು ಅಂತ ಹೇಳಿ ನಿಖಿತಾಳನ್ನು ತಬ್ಬಿಕೊಳ್ಳುತ್ತಾನೆ. ಮರುದಿನ ಪ್ರಿಯಾ ಚೇತನ್ಗೆ ಹೊರಗಡೆ ಮೀಟಾಗಿ ಮನೆಯವರು ನಮ್ಮ ಮದುವೆಗೆ ಒಪ್ಪದಿದ್ದರೆ ನಾನು ಆಸ್ತಿಯನ್ನೆಲ್ಲ ಬಿಟ್ಟು ನಿನ್ನ ಜೊತೆ ಬರುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ನಿಖಿತಾ ಚೇತನ್ಗೆ ಕಾಲ್ ಮಾಡುತ್ತಾಳೆ. ಆವಾಗ ಚೇತನ್ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ ಅಂತ ಪ್ರಿಯಾಗೆ ಹೇಳಿ ನಿಖಿತಾಳ ಹತ್ತಿರ ಹೋದಾಗ ನಿಖಿತಾ ನನಗೆ ನಿನ್ನಿಂದ ತುಂಬ ಖುಷಿ ಸಿಗುತ್ತಿದೆ ಅಂತ ಹೇಳುತ್ತಾಳೆ. ಆವಾಗ ಚೇತನ್ ನನಗೂ ಕೂಡ ಅಂತ ಹೇಳುತ್ತಾ ಅವಳಿಗೆ ಸ್ವರ್ಗ ಸುಖ ತೋರಿಸಿದಾಗ ನಂತರ ಪ್ರಿಯಾ ಈಗೀಗ ನೀನು ನನ್ನನ್ನು ತುಂಬಾನೇ ಇಗ್ನೋರ್ ಮಾಡುತ್ತಿದ್ದೀಯಾ ಅಂತ ಚೇತನನ್ನು ಬೈಯುತ್ತಾಳೆ. ಆವಾಗ ಚೇತನ್ ನೀನು ನನಗೆ ತುಂಬ ಕಾಟ ಕೊಡುತ್ತಿದ್ದೀಯಾ, ನಿನ್ನಿಂದ ನನಗೂ ಸಾಕಾಗಿ ಹೋಗಿದೆ ಅಂತ ಹೇಳುತ್ತಾನೆ. ಆವಾಗ ಪ್ರಿಯಾ ಹಾಗೆ ಮಾತನಾಡಬೇಡ, ನಾನು ನೀನಿಲ್ಲದೆ ಇರಲಾರೆ ಅಂತ ಹೇಳಿ ಅವನನ್ನು ತಬ್ಬಿಕೊಂಡಾಗ ನಿಖಿತಾ ಅದೆಲ್ಲವನ್ನು ರೆಕಾರ್ಡಿಂಗ್ ಮಾಡಿಕೊಂಡು ನೀನು ನನಗೇಕೆ ಮೋಸ ಮಾಡುತ್ತಿದ್ದೀಯಾ ಅಂತ ಚೇತನನ್ನು ಕೇಳುತ್ತಾಳೆ. ಆವಾಗ ಚೇತನ್ ಪ್ರಿಯಾನೇ ನನ್ನ ಹಿಂದೆ ಬಿದ್ದಿದ್ದಾಳೆ, ನನಗೆ ಪ್ರಿಯಾ ಅಲ್ಲ ನೀನೇ ಇಷ್ಟ ಅಂತ ಹೇಳುತ್ತಾನೆ. ಆವಾಗ ಖುಷಿಯಾದ ನಿಖಿತಾ ನೀನೇನು ಹೆದರಬೇಡ, ಪ್ರಿಯಾಳನ್ನು ನಾನು ನೋಡಿಕೊಳ್ಳುತ್ತೇನೆ ಅಂತ ಹೇಳಿ ತಾನು ರೆಕಾರ್ಡಿಂಗ್ ಮಾಡಿಕೊಂಡ ವಿಡಿಯೋ ಶೇಖರ್ಗೆ ತೋರಿಸಿ ಪ್ರಿಯಾ ವಾಚ್ಮ್ಯಾನ್ ಜೊತೆ ಮದುವೆಯಾಗಿ ನಿಮ್ಮ ಮಾನ ಕಳೆಯಲಿದ್ದಾಳೆ ಅಂತ ಹೇಳುತ್ತಾಳೆ. ಆವಾಗ ಕೋಪಗೊಂಡ ಶೇಖರ್ ಪ್ರಿಯಾಳನ್ನು ಹೊಡೆದು ನೀನು ನಾನು ಹೇಳಿದ ಹಾಗೆ ಕೇಳಿದರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಕೊಂದು ಬಿಡುತ್ತೇನೆ ಅಂತ ಬೈಯುತ್ತಾನೆ. ನಂತರ ನೈಟ್ ಅಷ್ಟಕ್ಕೆ ಸುಮ್ಮನಿರದ ನಿಖಿತಾ ಪ್ರಿಯಾಳನ್ನು ಹಾಗೆ ಬಿಟ್ಟರೆ ನಿಮ್ಮ ಮಾನ ಕಳೆಯುತ್ತಾಳೆ, ಅವಳಿಗೆ ಒಂದು ಗತಿ ಕಾಣಿಸಿ ಅಂತ ಶೇಖರ್ಗೆ ಹೇಳಿದಾಗ ಕೋಪಗೊಂಡ ಶೇಖರ್ ಚಾಕು ತೆಗೆದುಕೊಂಡು ಪ್ರಿಯಾಳನ್ನು ಕೊಲ್ಲಲು ಹೋಗುತ್ತಾನೆ. ನಂತರ ಅಲ್ಲಿ ಪ್ರಿಯಾ ಸತ್ತು ಹೋದಾಗ ನಿಖಿತಾ ಪೊಲೀಸರನ್ನು ಕರೆಯಿಸಿ ಶೇಖರ್ನನ್ನು ಅರೆಸ್ಟ್ ಮಾಡಿಸುತ್ತಾಳೆ. ಆವಾಗ ಚೇತನ್ ಇನ್ಮೇಲೆ ನಮ್ಮಿಬ್ಬರ ಮಧ್ಯೆ ಯಾರೂ ಬರಲ್ಲ ಅಂತ ನಿಖಿತಾಗೆ ಹೇಳಿ ಖುಷಿ ಪಟ್ಟಾಗ ಅಲ್ಲಿಗೆ ವಾಪಸ್ ಬಂದ ಪೊಲೀಸರು ಪ್ರಿಯಾಳ ಫೋನಿನಲ್ಲಿ ರೆಕಾರ್ಡ್ ಆದ ವಿಡಿಯೋ ನಿಖಿತಾಗೆ ತೋರಿಸುತ್ತಾರೆ. ಆ ವಿಡಿಯೋದಲ್ಲಿ ನಿಖಿತಾ ಹಾಗೂ ಚೇತನ್ ಸೇರಿ ಪ್ರಿಯಾಳನ್ನು ಕೊಲೆ ಮಾಡುವ ದೃಶ್ಯ ಇದ್ದು, ನಿನ್ನೆಯ ದಿನ ಪ್ರಿಯಾ ತನ್ನ ಗೆಳತಿಯ ಬರ್ತಡೆಗೆ ವಿಶ್ ಮಾಡಲು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಆನ್ ಮಾಡಿ ಬಿಟ್ಟಾಗ ಆ ಎಲ್ಲ ದೃಶ್ಯ ಅದರಲ್ಲಿ ಸೆರೆಯಾಗಿರುತ್ತದೆ. ಕೊನೆಗೆ ಶೇಖರ್ ನಿಖಿತಾಳನ್ನು ಹೊಡೆದು ಪೊಲೀಸರಿಗೆ ಒಪ್ಪಿಸಿ ಪ್ರಿಯಾಳನ್ನು ಕಳೆದುಕೊಂಡು ತುಂಬ ನೊಂದುಕೊಳ್ಳುತ್ತಾನೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಶಿಮಾರು ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ವಾಚ್ಮ್ಯಾನ್ ಸಯ್ಯ ಎಂದು ಹುಡುಕಿ ನೋಡಬಹುದು.